R R S News Gauribidanur ವರದಿ. ಗೌರಿಬಿದನೂರು ನಗರದಲ್ಲಿ ಗೌರಿಬಿದನೂರು ನಾಗರಿಕ ಹಿತ ರಕ್ಷಣಾ ವೇದಿಕೆಯಿಂದ ನೀರಿಗಾಗಿ ಹೋರಾಟ. ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು ಗಾಂಧಿ ವೃತ್ತದಲ್ಲಿ ಶಾಸಕರಿಗೆ ಮತ್ತು ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದ ಗೌರಿಬಿದನೂರಿನ ಸಾರ್ವಜನಿಕರು ಮತ್ತು ನಗರಸಭಾ ಸದಸ್ಯರು. ಶಾಸಕರಾದ ಕೆ ಹೆಚ್ ಪುಟ್ಟಸ್ವಾಮಿಗೌಡರು ಮಾತನಾಡಿ, ವಾಟದ ಹೊಸಳ್ಳಿ ರೈತರ ಪ್ರತಿಭಟನೆಯಲ್ಲಿ ಕಾಣದ ಕೈಗಳ ಕೈವಾಡವಿದೆ. ದಯವಿಟ್ಟು ಅವರ ಮಾತಿಗೆ ಬೆಲೆ ಕೊಡಬೇಡಿ. ರೈತರೇ, ನೀವು ಬಹಳ ಒಳ್ಳೆಯವರು, ರಾಜಕೀಯ ಉದ್ದೇಶಕ್ಕಾಗಿ ನಿಮ್ಮನ್ನು ಬಳಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆಯಲ್ಲಿ ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರು, ಆರ್ ಅಶೋಕ್ ರವರು, ಮಾರ್ಕೆಟ್ ಮೋಹನ್, ಮಂಜುಳಾ, ಅಲ್ತಾಫ್, ಪದ್ಮಾವತಮ್ಮ, ಇನ್ನು ಮುಂತಾದ ನಗರಸಭಾ ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಯಾರಿಗೆ ಒಳ್ಳೆಯ ಹೆಸರು ಬರ್ತದೆ, ಈ ಒಂದು ಸಣ್ಣ ಕೆಟ್ಟ ಭಾವನೆಯಿಂದ ಈ ರಾಜಕೀಯ ಮಾಡ್ತಾ ಇದ್ದಾರೆ. ಅದಕ್ಕೆ ವಾಟದ ಹೊಸಳ್ಳಿ ಜನ ಮರುಳಾಗಬೇಡಿ. ಖಂಡಿತವಾಗೂ ನಿಮಗೆ ಒಂದು ಒಂದೇ ಒಂದು ನಯಾ ಪೈಸೆ ಅಷ್ಟು ನಿಮ್ಗೆ ಅನ್ಯಾಯ ಆಗೋದಿಲ್ಲ. ಸತ್ಯವಾದ ಮಾತು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಾಟದ ಹೊಸಳ್ಳಿ ಜನ ಸಹಕರಿಸಿ ನೂರ ಅರವತ್ತು ಅರವತ್ತೈದು ಕೋಟಿ ರೂಪಾಯಿನ ವೆಚ್ಚ ಮಾಡಿ ಎರಡು ಕೋಟಿ ರೂಪಾಯಿ ವೆಚ್ಚನ ಸರ್ವೆ ಮಾಡೋಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ಗೆ ಎರಡು ಕೋಟಿ ಖರ್ಚು ಮಾಡಿದ್ದಾರೆ. ಅಲ್ಲಿಂದ ನೀರು ಬರ್ಬೇಕಾದ್ರೆ ಯಾವ ಮಾರ್ಗದಲ್ಲಿ ಬರಬೇಕು, ಏನು ಮಾಡಬೇಕು ಅಂತ ಪ್ರಾಜೆಕ್ಟ್ ರಿಪೋರ್ಟ್ ಹಾಕಿ ಅದೆಲ್ಲ ಕೊಡೋಕ್ಕೆ ಎರಡು ಕೋಟಿ ರೂಪಾಯಿ ಖರ್ಚಾಗಿದೆ. ಅರವತ್ತೈದು ಕೋಟಿ ರೂಪಾಯಿ ಪೈಪ್ ಲೈನು ವ್ಯವಸ್ಥೆ ಇವೆಲ್ಲದಕ್ಕೂ ಬೇಕಾಗ್ತದೆ. ಇಂಥದನ್ನ ಬರೋ ಹಣನ ಒಂದ್ಸತಿ ಸರ್ಕಾರದ ದುಡ್ಡು ಬರೋದಿಲ್ಲ. ದಯವಿಟ್ಟು ಟೆಂಡರ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡ್ಬೇಕೀಗ. ಇಂಥ ಇಂಥ ಪರಿಸ್ಥಿತಿಯಲ್ಲಿ ನಗರದ ಜನದ ಮೇಲೆ ಪ್ರೀತಿ ಇಟ್ಕೊಳ್ಳಿ, ಈ ರಾಜಕಾರಣ ಬಿಡಿ. ಯಾಕೆಂದ್ರೆ ಅಲ್ಲೊಬ್ರು ಯಾರೋ ನಾಯಕ ಪಾತ್ರಧಾರಿ, ಇಲ್ಲೊಬ್ರು ಸೂತ್ರಧಾರಿ ತರ ಇದ್ದಾರೆ. ಪಾತ್ರಧಾರಿ ಸೂತ್ರಧಾರಿ ತರ ಇದ್ದು ಆ ಜನನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಆ ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ ಅಂತ ನಾನು ಈ ಇಲ್ಲ ಯಾರು ಮುಖಂಡರುಗಳು ಯಾರು ಇಲ್ಲದೆ ಕಾಣದ ಕೈಗಳು ಯಾರಿದ್ದಾರೆ ಅವರು ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ಇದು ಪುಣ್ಯದ ಕೆಲಸ, ನೀರು ಕೊಡೋ ಕೆಲಸ ಯಾವತ್ತು ಪುಣ್ಯದ ಕೆಲಸ. ಲಕ್ಷಾಂತರ ಜನ ನೀರು ಕುಡಿಯುವಂಥದ್ದು ಇವತ್ತು ನೋಡಿ ಒಂದು ಉದಾಹರಣೆ. ಇದುವರೆಗೂ ನಮ್ಮ ಭಾರತ ದೇಶನೇ ಪಾಕಿಸ್ತಾನ ನೀರು ಬಿಡ್ತಾ ಇತ್ತು. ಈಗೇನೋ ನೀರು ನಾವು ಬಿಡಲ್ಲ, ನಮ್ಮ ಜನ ಕೊಲ್ತಾ ಇದ್ದೀರಿ ಅಂತ ಈಗ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇಷ್ಟು ವರ್ಷಗಳ ಕಾಲ ಪಾಕಿಸ್ತಾನಕ್ಕೆ ನಮ್ಮ ಇಂಡಿಯಾ ನೀರು ಬಿಡ್ತಾ ಇದೆ, ನೀರು ಬಿಡ್ತಾ ಇದೆ. ಈಗ ಈಗ ಸರ್ಕಾರ ಹೇಳ್ತಾರೆ ನಮ್ಗೆಲ್ಲ ಹಿಂಗೆ ಹಿಂಸೆ ಕೊಡ್ತಾ ಇದ್ರಿ, ನಮ್ಗೆಲ್ಲ ಸಾಯಿಸ್ತಾ ಇದ್ರಿ, ನಿಮ್ಗೆ ನೀರು ಕೊಡೋಲ್ಲ ಅಂತ ಈಗ ಅಂತ ಇದ್ದಾರೆ ಹೊರತು ಇದುವರೆಗೂ ಈ ದೇಶದಿಂದಲೇ ಇನ್ನೊಂದು ದೇಶಕ್ಕೆ ನೀರು ಕೊಡ್ತಾ ಇದ್ವಿ. ನಮ್ಮ ತಾಲೂಕಿನ ನೀರನ್ನ ಎಕ್ಸ ಏನೂ ಇಲ್ಲ, ಎಕ್ಸಸ್ ನೀರನ್ನ ಈಗ ಗೌರಿಬಿದನೂರು ತಾಲೂಕಿಗೆ ಬರೋ ನೀರನ್ನ ಚಿತಾವಣೆ ಮಾಡಿಸೋದು ನಿಜಕ್ಕೂ ಪಾಪದ ಕೆಲಸ. ನಮ್ಮ ಇವ್ರು ಹೇಳಿದ್ರು ನೋಡಿ, ಚಂದ್ರಮೋಹನ್ ಹೇಳಿದ್ರು, ನೀವು ಚಿತಾವಣೆ ಮಾಡಿಲ್ಲ ಅಂದ್ರೆ ಅಲ್ಲಿ ಜನಕ್ಕೆ ಎತ್ಕಟ್ಟಿಲ್ಲ ಅಂತಂದ್ರೆ ನಮ್ಮ ಓಟ್ ಕೇಳ್ಬೇಕಾದ್ರೆ ನೀವು ವಿಜುರಾಶ್ವತ್ಥದ ಸತ್ಯ ಮಾಡ್ಬಿಟ್ಟು ಬರ್ಬೇಕು. ನಾನು ಯಾವತ್ತೂ ನಾವು ಚಿತಾವಣೆ ಮಾಡಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಅವರು, ಅದು ಅರ್ಥ ನಿಜವಾದ ಅರ್ಥ ಆಯ್ತದೆ. ಅವ್ರು ಹೇಳಿದ್ರೆ ಅರ್ಥಗರ್ಭಿತ ಮಾತು ಮಾತು. ನೆಕ್ಸ್ಟ್ ಓಟ್ ಕೇಳ್ಬೇಕಾದ್ರೆ ಪ್ರಮಾಣ ಮಾಡಿ, ನಮ್ಮ ಗೌರಿಬಿದನೂರಿಗೆ ಬರೋ ನೀರನ್ನ ನೀವು ಚಿತಾಣೆ ಮಾಡಿಲ್ಲ, ನಾವ್ ಎತ್ಕಟ್ಟಿಲ್ಲ ಅಂತ ಪ್ರಮಾಣ ಮಾಡಿಬಿಟ್ಟು ಓಟ್ ಕೇಳಕ್ ಬನ್ನಿ ಅಂತ ನಮ್ಮ ಏನು ಚಂದ್ರಮೋಹನ್ ಹೇಳ್ತಾರಲ್ಲ, ಅದು ಅರ್ಥಗರ್ಭಿತವಾದ ಮಾತದು. ಅಂತ ಒಂದು ಪರಿಸ್ಥಿತಿ ಸಿಗಾಕಬೇಡಿ ನೀವು. ಒಳ್ಳೆ ಕೆಲಸ, ಧರ್ಮದ ಕೆಲಸ ಇದು, ನೀರು ಕೊಡುವಂಥದ್ದು. ದಯವಿಟ್ಟು ಇಂಥವಕ್ಕೆ ಅಡ್ಡಿಪಡಿಸಬೇಡಿ ಅಂತ ಮತ್ತೊಮ್ಮೆ ಯಾರು ಮುಖಂಡರುಗಳಿರ್ತಾರೆ, ಯಾವ್ದು ಇದು ಕಾರಣದ ಕೈಗಳಿರ್ತಾರೆ, ಅವ್ರನ್ನ ವಿನಯಪೂರ್ವಕವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ಕೆಲಸ ಬೇಡಿ, ಬೇರೆ ನನ್ನನ್ನು ವಿರೋಧ ಮಾಡಿ, ಬೇರೆ ಬೇಕಾದಷ್ಟು ಕಾರಣಗಳಲ್ಲಿ ನನ್ನ ವಿರೋಧ ಮಾಡಕ್ಕೆ, ನನ್ನ ತಪ್ಪುಗಳೆಲ್ಲ ಹುಡುಕಿ ವಿರೋಧ ಮಾಡಿ. ನಾನೇನ್ ಮಾಡಿದ್ರೆ ನಾನು ಯಾವ್ದಕ್ಕೂ ನಾನು ಟೀಕೆ ಟಿಪ್ಪಣಿ ಮಾಡಿ ನಾನು ಅದನ್ನು ತರ್ಕೋತೀನಿ. ಆ ನೀರಿನ ವಿಚಾರಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಯಾರು ಕೂಡ ಲಕ್ಷಾಂತರ ಜನ ನೀರು ಕುಡಿಯುವಂಥ ವ್ಯವಸ್ಥೆ ಇದು ಅಡ್ಡಿಪಡಿಸಬೇಡಿ ಅಂತ ಈ ಮೂಲಕ ದೇವರು ಕೂಡ ಅವರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡು, ನಿಮ್ಮ ಹೋರಾಟ ಏನಿದ್ರು ಎತ್ತೆ ಇವರು ವಾಟಸಳ್ಳಿ ಜನದ ಬಗ್ಗೆ ಎಲ್ಲ ಅವರು ನಿಜಕ್ಕೂ ಒಳ್ಳೆ ಜನ, ನಾ ಕಣ್ಣಿಗೆ ಭಾರಿ ಒಳ್ಳೆ ಜನ. ಅದರಲ್ಲಿ ಎಲ್ಲರೂ ಬರಲ್ಲ. ಇವರೇನೋ ಒಂದ್ ಸ್ವಲ್ಪ ಆಕರ್ಷಣೆ ಮಾಡಿ ಅವ್ರನ್ನ ಇವ್ರು ಕರೆಸಿ, ಸಣ್ಣ ಪುಟ್ಟ ಕರೆಸಿ ಅವ್ರನ್ನ ಅಲ್ಲಿ ಒಂದ್ ಸ್ವಲ್ಪ ಖರ್ಚು ವೆಚ್ಚ ಮಾಡಿ ಅವ್ರು ಕರೆಸಿ ಒಂದ್ ಸ್ವಲ್ಪ ಪಂಜಿನ ಮಾಡೋದು, ಇನ್ನೊಂದು ಮಾಡೋದು, ಈ ತರ ಮಾಡಿ ದಾರಿ ತಪ್ಪಿಸ್ತವ್ರೆ. ಅಂತ ಅದಕ್ಕೆ ಮರಳಾಗಬೇಡಿ ವಾಟದ ಹೊಸಳ್ಳಿ ಜನ ಅಂತ ನಾವು ನೀವೆಲ್ಲ ಸೇರಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಇಷ್ಟು ಕಡು ಬಿಸಿಲಲ್ಲೂ ಬಂದಿದ್ರಿ, ತಹಸೀಲ್ದಾರರು ಕೂಡ ಬಂದಿದ್ರು ನಿಮ್ಮ ಮನವಿ ತಗೊಳಕ್ಕೆ ಅಂತ. ನನಗೂ ಮನವಿ ಕೊಡಬೇಕು ಅಂತ ಕರೆದಿದ್ರಿ. ನನಗೆ ಮತ್ತು ತಹಸೀಲ್ದಾರ್ ಮನವಿ ಕೊಡಿ, ಮೇಲೆ ಮಂತ್ರಿಗಳಿಗೆ ಕೊಡ್ತೀನಿ, ಜಿಲ್ಲಾ ಮಂತ್ರಿಗಳಿಗೆ ಕೊಡ್ತೀನಿ, ಇಡೀ ಯಾರು ನಗರಾಭಿವೃದ್ಧಿ ಮಂತ್ರಿ ಕೊಡ್ತೀನಿ, ಮುಖ್ಯಮಂತ್ರಿಗಳು ಕೂಡ ಗಮನ ತಂದು ಈ ನೀರು ಬರೋಕ್ಕೆ ನಾನು ಕೈಲಾದಂಥ ಒಂದು ಸಹಾಯ ಸಹಕಾರವನ್ನು ನಗರಕ್ಕೋಸ್ಕರ ನಾನು ಶಕ್ತಿಯ ಮೀರಿ ಹೋರಾಟ ಮಾಡ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತಾ, ಈ ಒಂದು ಬಿಸಿಲಲ್ಲಿ ಬಂದಿದ್ದ ಅಂತ ಎಲ್ಲ ನಾಗರಿಕ ಬಂಧುಗಳಿಗೂ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಒಂದು ರೂಪಾಯಿ తీసుకునేకే అది.